ಓಂ ಶ್ರೀ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ನಮ್ಮ ಕಲಿಯುಗದ ಬಹು ಕೈಲಾಸ ಹುಲಿಜಂತಿ ಹಾಗೂ ಹಾಲು ಮತದ ಧರ್ಮದ ಕಾಶಿ ಸುಕ್ಷೇತ್ರ ಹುಲಿಜಂತಿ. ಈ ಹುಲಿಜಂತಿ ಶ್ರೀ ಮಹಿಮಾನ್ವಿತ ಮಹಾಲಿಂಗರಾಯರ ಜಾತ್ರಿ ಮಹೋತ್ಸವದ ಕಾರ್ಯಕ್ರಮದ ಬಗ್ಗೆ ಹಾಗೂ ಸಂಕ್ಷಿಪ್ತದಲ್ಲಿ ಅವ್ರದ ಎಲ್ಲಿಂದ ಬಂದು ಹುಲಿಜಂತಿಗೆ ಐಕ ಆದರು ಈ ವಿಷಯವನ್ನು ತಿಳಿಸಿ ಜಾತ್ರೆ ಮಹೋತ್ಸವದ ಕಾರ್ಯಕ್ರಮ ಹೇಳ್ತಾ ಇದ್ದೇವೆ. ಶ್ರೀ ಮಹಾಲಿಂಗರಾಯರ ಜನನ ಆದಿಕಾಲದಲ್ಲಿ ಸತ್ಯಯುಗದಲ್ಲಿ ಭೀಮತಡಿ ಅಂದ್ರೆ ಸದ್ಯದು ಬಾರಾಮತಿ ಎಂಬ ಗ್ರಾಮ, ಜಿಲ್ಲಾ ಪುಣೆ. ಆ ಭೀಮತಡಿ ಭಾಗದಲ್ಲಿ ಜನನ ಆಗಿ ಮುಂದೆ ಅವರು ಚಿಕ್ಕಪ್ಪ ಸೋಮರಾಯ, ಚಿಕ್ಕಮ್ಮ ಕನಬಾಯಿ ಜೊತೆ ಅಣ್ಣ ಜ ಜಕರಾಯನ ಜೊತೆ ಮಹಾಲಿಂಗರಾಯರು ಬಾರಾಮತಿ ಪಟ್ಟಣವನ್ನು ಬಿಟ್ಟು ಮುಂದೆ ಕರ್ಸುಂಡಿ ಗುಡದಲ್ಲಿ ಎಷ್ಟೋ ದಿವಸ ಕಾಲಹರಣ ಮಾಡಿದ್ರು. ಆ ನಂತರ ಹಂಗೆ ಮಾನ್ ನದಿ ಹಿಡ್ಕೊಂಡು ಮಾನಸಾರಂಗ ಡೋಂಗರದಲ್ಲಿ ಕೆಲವೊಂದು ದಿವಸ ಯಾರ್ಯಾಗಳಿದು ಸಾಗಿ ಉಂಬುರು ಜಂಬದ ಮುಳ್ಯಾನ ಹಟ್ಟಿಗೆ ಕೆಲವೊಂದು ದಿವಸ ಕಾಲಹರಣ ಮಾಡಿ ಸಾಗಿ ಆ ಟೈಮ್ ತಂದೆ ತುಕಾಬರಾಯ ಅಲ್ಲಿ ಸಮಾಧಿಸ್ತಾ ಆಗ್ತಾರೆ. ಆ ನಂತರ ಮಹಾಲಿಂಗರಾಯರು ಚಿಕ್ಕಪ್ಪನ ಜೊತೆ ಗಂಗಿನಾಡು ಗೌರಿನಾಡು ಹಾಲು ಹೌಲಿ ಶಾಲೆ ಬಿದ್ರಿ ಶಾಲ ಬಾಬನ ಗುಡದಲ್ಲಿ ಹೋಗಿ ಕಾಲಹರಣ ಮಾಡ್ತಾ ಇದ್ದಾನೆ. ಗಂಗೆನಾಡಂದ್ರೆ ಯಾವುದು? ಸದ್ಯದಲ್ಲಿ ಇರುವುದು ಪರಭಣಿ ಜಿಲ್ಲಾ, ಗಂಗಾಖೇಡ ತಾಲೂಕ. ಗೌರಿನಾಡಂದ್ರೆ ಯಾವುದು? ಸದ್ಯದಲ್ಲಿ ಇರುವುದು ಗರ್ಭಾಗಿರಿ ಪರ್ವತ, ಪಾಥರಡಿ ತಾಲೂಕ, ಜಿಲ್ಲಾ ಬೀಡ. ಗಂಗಿನಾಡು ಗೌರಿ ಹಾಲು ಹೌದು ಯಾವುದು ಅಂದ್ರೆ ಹಿಂಗೋಲಿ ಜಿಲ್ಲಾ. ಶಾಲ್ ಬಿದ್ರಿ ಅಂದ್ರೆ ಶಾಲ್ ಬಾಬನ ಗುಡ್ಡ ಸಾತ್ಮಾಳ ಡೋಂಗರ್, ಜಿಲ್ಲಾ ಔರಂಗಾಬಾದ್, ತಾಲೂಕ ಕನ್ನಡ. ಈ ಬೆಟ್ಟದಲ್ಲಿ ಹನ್ನೆರಡು ವರ್ಷ ಕಾಲಹರಣ ಕಳೆದು ಸಾಗಿ ಪುನರುಪಿ ಮತ್ತೊಂದು ಶಾಲ್ ಬಾಬನ ಗುಡ್ಡದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆ ಶಾಲ್ ಬಾಬನ ಗುಡ್ಡ ಜಿಲ್ಲಾ ಇವತ್ತು ತಾಲೂಕಾ ಉಂಬರ್ಖೇಡ.
ಆ ಮಧ್ಯಪ್ರದೇಶ ಮಹಾರಾಷ್ಟ್ರದ ಬಾಂಡ್ರಿಯಲ್ಲಿ ಕಾಲಹರಣ ಮಾಡಿ ವಾಪಸ್ ಸಾಗಿ ಒಣನ ಹಟ್ಟಿಗೆ ಬಂದಿರ್ತಾರೆ. ಕೆಲವೊಂದು ದಿಂಗಿ ಬೀರೇಶನ ಪಡಿಕೊಂಡು ಮಾಲಿಂಗರಾಯ ಐವತ್ತಾರು ದೇಶಗಳನ್ನು ತಿರುಗಾಡಿ ಬೀರಣ್ಣ ದೇವರು ಅವರು ಜಗತ್ತೆಲ್ಲ ಪವಾಡ ಮಾಡಿ ರಾಯ ಹುನ್ನೂರು ಮಠದಲ್ಲಿ ಐಕ್ ಆಗಿರ್ತಾರ. ಐಕ್ ಅಂದ್ರೆ ಅರ್ಥಾತ್ ಜೀವಂತ ಸಮಾಧಿ ತಗೊಂಡಿರ್ತಾರ. ಮಾಲಿಂಗರಾಯರು ಇದೇ ಸೂಕ್ಷ್ಮ ಹುಲಿಜಂತಿಯಲ್ಲಿ ಜೀವಂತ ಸಮಾಧಿ ಶ್ರಾವಣ ಅಮಾವಾಸ್ಯ ಆಯ್ತಾರ ಅಮಾವಾಸ್ಯೆ ಮಧ್ಯರಾತ್ರಿಯಲ್ಲಿ ಜೀವಂತ ಸಮಾಧಿ ತಗೊಂಡಿರ್ತಾರೆ. ಆ ಜೀವಂತ ಸಮಾಧಿ ಆದ ನಂತರ ಮಾಲಿಂಗರಾಯನ ಮಕ್ಕಳು ರಬ್ಬರಾಯ, ಬೀರುಮುತ್ತ, ಕಣ್ಮುತ್ತ, ಸ್ವಾಮರಾಯ ನಾಲ್ಕು ಮಂದಿ ಕೂಡಿ ಮಾಲಿಂಗರಾಯರ ಒಂದು ಮಂದಿರವನ್ನು ಸ್ಥಾಪನೆ ಮಾಡಿರ್ತಾರೆ. ಸ್ಥಾಪನೆ ಮಾಡಿದ ಕಾರಣಕ್ಕೆ ಅಲ್ಲಿಂದ ಹಿಡ್ಕೊಂಡು ಜಾತ್ರೆ ಚಾಲು ಆಗಿರ್ತದೆ. ಆ ಜಾತ್ರೆ ಯಾರು ಬಂದಿರ್ತಾರ? ಪಂಡರಪುರ ಪಾಂಡುರಂಗ ವಿಠಲ ಸೋನಾಳ ಗುಡ್ಡದಲ್ಲಿ ವಾಸ ಮಾಡಿರ್ತಾನ, ತಾಲೂಕಾ ಜತ್ ಜಿಲ್ಲಾ ಸಾಂಗ್ಲಿ. ಸೋನಾಳ ಗುಡ್ಡದಿಂದ ಪಾಂಡುರಂಗ ಬಂದಿರ್ತಾನ. ಹಾಗೂ ಒಟ್ಟಿಗಿದ ಬೀರ್ ದೇವ್ರ ತಂದೆ ಆದಂತವ್ರು ಬರಮನಿಗ, ಅವ್ರು ಬರ ಬರಮನಿಗ ದೇವರು ಅವರು ಭೇಟಿಗೆ ಬಂದಿರ್ತಾರೆ. ಆ ನಂತರ ಮಳೆಗಳ ಮೊಮ್ಮಗ ಕಸಿಗೆ ಬರಗಾಲಿಸಿದ್ದ ತಾಲೂಕ ಉಮರ್ಗಾ ಜಿಲ್ಲಾ ಉಸ್ಮಾನಾಬಾದ್ ಅವ್ರ ಕಸಿ ಗ್ರಾಮದಿಂದ ಬಂದಿರ್ತಾರ. ಹಾಗೂ ಸಿದ್ಧರಲ್ಲಿ ಶೀಲವತಿ ಆಗಿ ಮೆರೆದಾಗಿ ದೇವಿ ಶಿರಾಡೋಣದಿಂದ ಶೀಲವತಿ ಮತ್ತು ಬೀರ್ ದೇವರು ಬಂದಿರ್ತಾರೆ. ಜರಕ್ರಿ ತಾಲೂಕಾ ಚಡಚಣ ಅಲ್ಲಿಂದ ಬೀರ್ ದೇವರು ಬಂದಿರ್ತಾರ. ಮತ್ತು ಬಿಜ್ಜರಗಿ ತಾಲೂಕಾ ಜಿಲ್ಲಾ ವಿಜಯಪುರ ಅಲ್ಲಿ ಬಿಜ್ಜರಗಿ ಬುಳ್ಳಪ್ಪ ಅಂದ್ರೆ ಮನೆಯಲ್ಲಿ ಸಾಕಿದ ಮಗನ ಜಗ್ ಬಂದಿರ್ತದ. ಬಂದು ಮಾಲಿಂಗರಾಯ ಪಲ್ಲಕ್ಕಾಗ ಕೂತ ನಂತರ ಮಾಲಿಂಗರಾಯರ ಭೇಟಿಗೆ ಹೇಳ್ತಾ ಇದ್ದಾರೆ. ಆ ನಂತರ ಸುಕ್ಷೇತ್ರ ಹುಲಜನ್ ಹುನ್ನೂರ ತಾಲೂಕಾ ಮಂಗಳವೇಡ ಜಿಲ್ಲಾ ಸೋಲಾಪುರ ಇಲ್ಲಿಂದ ಮಾಲಿಂಗರಾಯರು ಸದ್ಗುರುಗಳು ಆದಂಥವರು ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುಗಳು ಶ್ರೀ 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 ಬೀರಲಿಂಗೇಶ್ವರ ಪಲ್ಲಕ್ಕಿಯನ್ನು ಸುಕ್ಷೇತ್ರ ಹುನ್ನೂರು ಬಿಟ್ಟು ಹುಲಿಜಂತಿ ಬಂದಿರ್ತದೆ. ಆ ನಂತರ ಹಾರಹಳದಲ್ಲಿ ಎಲ್ಲರದು ಭೇಟಿ ಆಗಿರ್ತದೆ. ಈ ವರ್ಷ ವಾರ ಗುರುವಾರ ದಿನಾಂಕ ಮೂವತ್ತು ಒಂದು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮುಂಡಾಸ ಆಗು ಆಗು ಆಗಿರ್ತದೆ. ಆ ನಂತರ ಶುಕ್ರವಾರ ಒಂದು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಗುರು ಶಿಷ್ಯರ ಭೇಟಿ ಕಾರ್ಯಕ್ರಮ ಹಾಗೂ ಇನ್ನಿತರ ದೇವಾಲಯಗಳ ಕಾರ್ಯಕ್ರಮ ನಡೆದ ನಡೆದಿರ್ತದೆ. ಆಮೇಲೆ ಶನಿವಾರ ದಿವಸ ಮಾಲಿಂಗರಾಯರ ಸವಿನ ಅಂತ ಅದು ಪ್ರತಾ ಬಂದಿರ್ತದೆ. ಆಮೇಲೆ ರವಿವಾರ ಬಂದಂಥ ಭಕ್ತಾದಿಗಳ ನೈವೇದ್ಯ.
ಆ ನಂತರ ನಾಲ್ಕನೇ ದಿವಸ ಸುತ್ತಮುತ್ತಲಿನ ಹಳ್ಳಿಗಳ ಭಕ್ತಾದಿಗಳು ಬಂದು ಮಹಾಲಿಂಗರಾಯಗೆ ಅಭಿಷೇಕವನ್ನು ಅರ್ಪಿಸಿ ತಮ್ಮ ಮನೋಕಾಮನಾ ಪೂರ್ಣ ಮಾಡ್ ಮಾಡಿಕೊಂಡಿರ್ತಾರೆ. ಇದರಂತೆ ಆರು ಏಳು ದಿವಸ ಇದು ಶ್ರೀ ಮಹಾಲಿಂಗರಾಯರ ಯಾತ್ರಾ ಮಹೋತ್ಸವ ನಡೆದಿರ್ತದೆ. ಅದಕ್ಕೆ ಸದ್ದ ಭಕ್ತಾದಿಗಳು ತಾವು ದಿನಾಂಕ ಮೂವತ್ತೊಂದು ವಾರ ಗುರುವಾರ ಆ ತಾರೀಕಿಗೆ ಮುಂಡಾಸ ಆಗಿರ್ತದೆ. ತಾವು ಸುಕ್ಷೇತ್ರ ಹುಲಜಂತಿ ಗ್ರಾಮಕ್ಕೆ ಆಗಮಿಸಿ ಬರಬೇಕಾಗಿದೆ ಎಂದು ನಮ್ಮ ಹುಲಜಂತಿ ಅಡಿಯಪ್ಪ ಮಾರಾಯರ ಹೇಳಿಕೆ ಇದೆ. ಶ್ರೀ ಮಹಾಲಿಂಗರಾಯರದ ಸಂಕ್ಷಿಪ್ತ ವಿಷಯ ನಾನು ಒಂದು ಎರಡು ಮಿನಿಟ್ ಹೇಳ್ತಾ ಇದ್ದೇನೆ. ಶ್ರೀ ಮಹಾಲಿಂಗರಾಯರ ಸದ್ಗುರುಗಳ ಬೀರಲಿಂಗನ ಕರೆದುಕೊಂಡು ಅಂಗ ವಂಗ ಮಂಗ ಮದಯಾಳ ಕುಂತಳ ಪುಷ್ಕ ಪುಷ್ಕಲಾವತಿ ಕಾಶಿ ವಾರಾಣಸಿ ಕಲಿಂಗ ಇಂಥ ಅನೇಕ ಐವತ್ತಾರು ದೇಶಗಳನ್ನು ತಿರುಗಾಡಿ ಭಕ್ತೋದ್ಧಾರ ಕಾರ್ಯಗಳನ್ನು ಮಾಡಿ ಹಾಲು ಮತ್ತು ಧರ್ಮವನ್ನು ಉದ್ಧರಿಸಿ ಹಾಲು ಮತ್ತು ನೇರಿಗೆ ಒಡೆಯ ಅನಿಸಿ ಇದೇ ಸುಕ್ಷೇತ್ರ ಹುಲಿಜಂತಿಯಲ್ಲಿ ಈಗೇನು ಜೋ ಮಂದಿರ ಇದೆ, ಇದೇ ಸ್ಥಾನದಲ್ಲಿ ಮಹಾಲಿಂಗರ ಬಂದು ಜೀವಂತ ಸಮಾಧಿ ತಗೊಂಡಿರ್ತಾರೆ. ಯಾವ ಕಾರಕ ಮುಂಡ ಸುತ್ತದ ಬಂದಾಗಿರ್ತದೋ ಅಂದ ಮಹಾಲಿಂಗರಾಯರು ಮತ್ತೊಂದು ಅವತಾರ ತಾಳ್ತಾ ಇದ್ದಾರೆ. ಹಿಂಗೇನು ಹಿರಿಯರ ವಾಕ್ಯ ಬಂದಿದ್ದ ಐತಿ. ಇದರಂತೆ ಈ ಮಹಾಲಿಂಗರಾಯನ ಸುತ್ತಗಟ್ಟಿ ಇರುವ ಮಂದಿರದ ಪರಿಚಯ ನಾನು ಸಂಕ್ಷಿಪ್ತದಲ್ಲಿ ತಿಳಿಸ್ತಾ ಇದ್ದೇನೆ. ಶ್ರೀ ಮಹಾಲಿಂಗರಾಯರು ಹಾಗೂ ಮಹಾಲಿಂಗರಾಯರ ಜ್ಯೇಷ್ಠ ಬಂಧುಗಳಾದಂಥವರು ಜಕರಾಯ. ಇವರು ಜಾತಿ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಅನಿಸ್ಕೊಂಡು ಗಂಗಿನಾಡು ಗೌರಿನಾಡು ಹಾಲ ಹುಲಿ ಚಾರ್ ಬಿದ್ರಿ ಚಾರ್ ಬಾಬನ್ ಗುಡದಲ್ಲಿ ವಾಸ ಮಾಡ್ತಾ ಇದ್ದಾಗ ಮಾಲಿಂಗರಾಯರು ಜಕರಾಯರು ಕೂಡಿ ಕೌಲು ಬಂಗಾಲದಲ್ಲಿ ಹೋಗಿರ್ತಾರೆ. ಅಲ್ಲಿ ಜೈಪಾಲ್ ಎಂಬ ಶ್ರೇಷ್ಠ ಸಿದ್ಧಿ ಇವ್ರಿಗೆ ಭೇಟಿಯಾಗಿರ್ತಾನ. ಅವರಿಗೆ ಇವರಿಗೆ ಯುದ್ಧ ಏನೋ ಬ್ರಹ್ಮ ವಿದ್ಯಾದ ಯುದ್ಧ ಚಾಲು ಆಗಿರ್ತದ. ಆ ಬ್ರಹ್ಮ ವಿದ್ಯಾದ ಯುದ್ಧದಲ್ಲಿ ಮಹಾಲಿಂಗರಾಯರು ಹೆಚ್ಚಾಗಿರ್ತಾರ. ಆ ಹೆಚ್ಚಾಗಿದ್ ನೋಡಿ ಅವ್ರ ಭಕ್ತಿ ಒದ್ದು ಈ ಜೈಪಾಲ್ ಸಿದ್ಧನು ಆ ಬಂಗಾಳ ದೇಶವನ್ನು ಬಿಟ್ಟು ಸಾಗಿ ಮರಳಿ ಈ ನಮ್ಮ ಭಾಗದಲ್ಲಿ ಬಂದಿರ್ತಾನೆ. ಈ ಜೈಪಾಲ್ ಸಿದ್ಧ ಅಂದ್ರೆ ಯಾರು? ಇದೇ ಸಾಕಿನ ಶ್ರೀ ಶ್ರೀ ಕ್ಷೇತ್ರ ರೋಗಿ ತಾಲೂಕಾ ಇಂಡಿ ಜಿಲ್ಲಾ ವಿಜಯಪುರದ ರೋಗಿ ಜಟ್ಟಿಂಗರಾಯ. ಆ ರೋಗಿ ಜಟ್ಟಿಂಗರಾಯ ಅಲ್ಲಿ ನೆನೆದಿರ್ತಾನ. ಅವನೇ ಸ್ಥಾನವಾದ ಇದು ಹುಲಿಜಂತಿಯಲ್ಲಿ ಜಟ್ಟಿಂಗರಾಯ ಸ್ಥಾನ ಇದೆ. ಶ್ರೀ ಮಹಾಲಿಂಗರಾಯರಿಗೆ ರಬ್ರಾಯ, ಬೀರುಮುತ್ತ, ಕಣ್ಮುತ್ತ, ಸೋಮರಾಯ ನಾಲ್ಕು ಮಂದಿ ಮಕ್ಕಳು ಹಾಗೂ ಸಾಕಿದ ಮಗ ಬುಳುರಾಯ ಆದಂತವ ಮಾನಸ ಪುತ್ರ. ಐದು ಮಂದಿ ಮಕ್ಕಳು. ಈ ಐದು ಮಂದಿ ಮಕ್ಕಳಿಗೆ ಏಳು ಮಂದಿ ಮೊಮ್ಮಕ್ಕಳು. ಏಳು ಮಂದಿ ಮೊಮ್ಮಕ್ಕಳ ಪೈಕಿ ಅವತಾರ ಬರಗಾಲ ಸಿದ್ಧಿವ ಮೊಘಲದಲ್ಲಿ ಕಶಿನಾಡದಲ್ಲಿ ಅವ ಅನೇಕ ಪವಾಡಗಳನ್ನು ಮಾಡಿ ಅಲ್ಲಿ ಐಕಾಗಿರ್ತಾನೆ. ಅದರಂತೆ ಕರಿಜಕ್ಕಪ್ಪ ಮಹಾರಾಯರು ಇವರು ಬರಗಾಲ ಸಿದ್ಧನಂತೆ ಅನೇಕ ಪವಾಡಗಳನ್ನು ಮಾಡಿದೆ. ಸುಕ್ಷೇತ್ರ ಹುಲಿಜಂತಿಯಲ್ಲಿ ಮುತ್ಯನ ಬಲಬಾಸ್ ಭಾಗದಲ್ಲಿ ಬಂದು ಇಲ್ಲಿ ಜೀವಂತ ಸಮಾಧಿ ಆಗಿರ್ತದೆ. ಈ ಮಂದಿರ ಶ್ರೀ ಕರ್ಜಕಪ್ಪ ಬಲಕಿನ ಮಂದಿರ, ಕರ್ಜಕಪ್ಪನ ಮಗ ಸಿದ್ಧ ಮಾನವಮುತ್ಯಪ್ಪನ ಮಂದಿರ ಇದು ಆಗಿರ್ತದೆ. ಇದು ಬಂದ ಭಕ್ತಾದಿಗಳು ಮಹಾಲಿಂಗರಾಯ ದರ್ಶನ ಪಡೆದುಕೊಂಡು ಶ್ರೀ ಕರ್ಜಕಪ್ಪ ಹಾಗೂ ಮಾನವಮುತ್ಯಪ್ಪನ ದರ್ಶನ ಪಡೆದು ಮುಂದಿನ ಭಾಗದಲ್ಲಿ ಶ್ರೀ ಲೋಧ ಮಹಾರಾಯನ ದರ್ಶನ ಪಡೆದು ಹೋಗಿದ್ರೆ ಅವ್ರಿಗೆ ಪುಣ್ಯ ಪ್ರಾಪ್ತಿ ಬರುವುದು. ಇದು ನನ್ನ ಅಡೋಬ್ ಮಹಾರಾಯರ ಹೇಳಿಕೆದೆ. ಶ್ರೀ ಅನಂತರ ಭಗವಾನ್ ಪರಬ್ರಹ್ಮ ಪರಮೇಶ್ವರ ಆದಂಥವರು ಪಂಡರಪುರದ ವಿಠ್ಠಲ ಪಾಂಡುರಂಗ ಇವರು ಶ್ರೀ ಮಹಾಲಿಂಗರಾಯರ ಭಕ್ತಿ ಸತ್ತು ಪರೀಕ್ಷೆಗಾಗಿ ಬಂದು ಇದೇ ಸ್ಥಾನದಲ್ಲಿ ಬಂದವರು ತಮ್ಮ ಇಚ್ಛಾ ಭೋಜವನ್ನು ಭೋಜನವನ್ನು ಮುಗಿಸಿಕೊಂಡು ಮಾ ಮಾಲಿಂಗರಾಯರಿಗೆ ಕೃಪಾಶೀರ್ವಾದ ಮಾಡಿ ಮಾಡಿರ್ತದೆ. ಆ ಮಾಲಿಂಗರಾಯರಿಗೆ ಕೃಪಾ ಆಶೀರ್ವಾದ ಮಾಡಿಕೊಂಡು ಮಾಲಿಂಗರಾಯನ ಕಡೆಯಿಂದ ಲಿಂಗವನ್ನು ಪಡೆದುಕೊಂಡು ಸಾಗಿ ಅವರು ಪಟ್ಟಣ ಕಡಲಿಗೆ ಹೋಗಿ ಕೆಲವೊಂದು ದಿವಸ ನಿಂತು ಬೀರೇಶ್ವರನ ಕರೆದುಕೊಂಡು ಅನೇಕ ಪವಾಡಗಳನ್ನು ಮಾಡಿ ಮರಳಿ ಹೊಳ್ಳಿ ಪಂಡರ್ಪುರಕ್ಕೆ ಹೋಗಿರ್ತಾರೆ. ಅದೇ ಪಂಡರ್ಪುರ ವಿಠ್ಠಲ ಪಾಂಡುರಂಗನ ಸ್ಥಾನ ಇದು. ಸುಕ್ಷೇತ್ರ ಹುಲಿಜಂತಿಯಲ್ಲಿ ಈ ಸ್ಥಾನ ವಿಠ್ಠಲದ ಇರುವುದು. ಬಂದು ಭಕ್ತಾದಿಗಳು ಈ ಸ್ಥಾನ ದರ್ಶನ ಮಾಡ್ಬೇಕಂದು ನಮ್ಮ ಮಹಾರಾಜಗಳು ಹೇಳಿಕೆದೆ. ಶ್ರೀ ಮಹಾಲಿಂಗರಾಯರು ಆಯ್ತವಾರ ಅಮಾವಾಸ್ಯೆ ಶ್ರಾವಣ ಪೈಲ ಸೋಮವಾರ ದಿವಸ ಇದೇ ಬನ್ನಿಗಿಡದಲ್ಲಿ ಏರಿ ಹೋಮವನ್ನು ಹೂಡಿ ಹೋಮದಲ್ಲಿ ಈ ಹೋಮದ ಕಟ್ಟಿ ಅಂತ ಹೋಮದ ಕೊಂಡದಾಗ ಜಿಗಿದಿರ್ತಾರೆ. ಮುಂದೆ ಈ ಸಮಾಧಿ ಸ್ಥಳದಲ್ಲಿ ಬಂದು ಪುನಃ ಎದ್ದಿರ್ತಾರೆ. ಎದ್ದು ಅನೇಕ ಭಕ್ತಾದಿಗಳನ್ನ ಕೂಡಿದಂತ ಜನರಿಗೆ ಅನೇಕ ಮಾರ್ಗದರ್ಶನ ಮಾಡಿ ಪುನರೂಪಿ ಈ ಗುಡಿ ಸ್ಥಾನದಲ್ಲಿ ಅವರು ಮಾಲಿಂಗರಾಯರು ಜೀವಂತ ಸಮಾಧಿ ತೆಗೆದುಕೊಂಡಿರ್ತಾರೆ. ಆ ಮಾಲಿಂಗರಾಯರು ಯಾವ ಕಾರಕ ಅವರು ಈ ಸ್ಥಾನದಲ್ಲಿ ಕೊಂಡು ಹಾರಿದ್ದಾರೆ, ಆ ಕಾರಕ್ಕಿಂತ ಇದು ಬನ್ನಿಗಿಡ ಇದೆ. ಈಗ ಮಾಲಿಂಗರಾಯನ ಐಕ್ ಕೊಂಡು ಹಾರಿದ ಠಿಕಾಣಕ್ಕೆ ಹೋಮದ ಕಟ್ಟಿ ಅಂತ ಕರಿತಾ ಇದ್ದಾರೆ. ಈ ಪ್ರತಿಯೊಬ್ಬರು ಒಬ್ಬರು ಈ ಹೋಮದ ಕಟ್ಟಿ ದರ್ಶನ ಮಾಡಿದ್ರೆ ಅನೇಕ ಪಾಪಗಳನ್ನು ಪರಿ ಪರಿಹಾರ ಆಗ ಆಗಿರ್ತದೆ ಅನ್ನೋದು ಇದು ನಮ್ಮ ಅಡಿಯಪ್ಪ ಮಹಾರಾಜ ಹೇಳಿಕೆದೆ. ಶ್ರೀ ಮಾಲಿಂಗರಾಯರಿಗೆ ನಾಲ್ಕು ಮಂದಿ ಮಕ್ಕಳು, ಏಳು ಮಂದಿ ಮೊಮ್ಮಕ್ಕಳು, ಏಳು ಮಂದಿ ಮೊಮ್ಮಕ್ಕಳಿಂದ ಹದಿನಾರು ಮಂದಿ ಮರಿ ಮೊಮ್ಮಕ್ಕಳು, ಹದಿನಾರು ಮಂದಿ ಮರಿ ಮೊಮ್ಮಕ್ಕಳ ಅಲ್ಲಿ ಹಿರಿ ಮಗನ ರೆಬ್ರಾಯನ ವಂಶಸ್ಥಲ್ಲಿ ರಾಯಗೊಂಡಪ್ಪ ಮಾರಾಯ ಎಂಬುವರು ಹುಟ್ಟಿ ಅನೇಕ ಪವಾಡಗಳನ್ನು ಮಾಡಿ ಈ ಜಗತ್ತದ ಈ ಜಗತ್ತದಲ್ಲಿ ಜೈಬೇರಿ ಹೊಡೆದು ಈ ಸ್ಥಾನದಲ್ಲಿ ಅವರು ಜೀವಂತ ಸಮಾಧಿ ತೆಗೆದುಕೊಂಡಿರ್ತಾರೆ. ಅವರು ಶ್ರೀ ಮಹಾಲಿಂಗರಾಯರ ಹಿಂಭಾಗದಲ್ಲಿ ಅವರು ಜೀವಂತ ಸಮಾಧಿ ತೆಗೆದುಕೊಂಡು ತೆಗೆದುಕೊಂಡು ತಮ್ಮ ಕೀರ್ತಿಯನ್ನು ಅಜರಾಮರವಾಗಿ ಉಳಿಸಿರ್ತಾರೆ. ಬಂದ ಭಕ್ತಾದಿಗಳು ಮಹಾಲಿಂಗರಾಯನ ದರ್ಶನ ಪಡೆದುಕೊಂಡು ಶ್ರೀ ರಾಯಗೊಂಡಪ್ಪ ಮಹಾರಾಯನ ದರ್ಶನ ಪಡೆದರೆ ಆ ಭಕ್ತಾದಿಗಳ ಮನಕಾಮನ ಪೂರ್ಣ ಆಗುವಂತ ಇದು ಸ್ಥಾನ ಇದೆ. ಇದು ನಮ್ಮ ಮಹಾರಾಯಗಳ ಹೇಳಿಕೆ ಇದೆ. ಶ್ರೀ ಮಹಾಲಿಂಗರಾಯರ ಮಕ್ಕಳು ರೆಬ್ರಾಯ, ಬೀರುಮುತ್ತ, ಕಣ್ಮುತ್ತ, ಸೋಮರಾಯ. ಸೋಮರಾಯನ ಮಗ ಕಾರಲ ಬೀರುಮುತ್ತ ಅವತಾರ ಬರಗಾಲಿ. ಇವರ ಅವಳಿ ಜವಳಿ ಮಕ್ಕಳು. ಅವಳಿ ಜವಳಿ ಮಕ್ಕಳ ಪೈಕಿ ಇವರು ಬರಗಾಲಿಸಿದ್ದ ಅನಂತವರು ಬಾಲ ಬ್ರಹ್ಮಚಾರಿ ಉಳಿದುಕೊಂಡು ಜಗತ್ತಿನೆಲ್ಲ ಪವಾಡಗಳನ್ನು ಮಾಡಿಕೊಂಡು ಅವರು ಮೊಘಲೈ ನಾಡವನ್ನು ಉದ್ಧರಿಸಿ ಕೊನೆಗೆ ಸುಕ್ಷೇತ್ರ ಕಸ್ಕಿ ಬೆನ್ನಿತುರ ನದಿ ದಡಿಯಲ್ಲಿ ಅವರು ಜೀವಂತ ಸಮಾಧಿ ತಗೊಂಡಿರ್ತಾರೆ. ಇವ್ರ ಸ್ಥಾನ ಸುಕ್ಷೇತ್ರ ಕಸ್ಗಿ ಬೆನ್ನಿತುರ ನದಿ ದಡದಲ್ಲಿ, ತಾಲೂಕಾ ಉಮ್ಮರ್ಗ, ಜಿಲ್ಲಾ ಉಸ್ಮಾನಾಬಾದ್. ಆ ಬರಗಾಲ ಸಿದ್ಧರು ಆ ಸ್ಥಾನದಲ್ಲಿ ನೆಲೆಸಿರ್ತಾರೆ. ಅಲ್ಲಿಂದ ಪ್ರತಿ ವರ್ಷ ಇವರು ಬರಗಾಲ ಸಿದ್ಧರು ಬಂದು ಮಾಳಿಂಗರಾಯಗೆ ಭೇಟಿ ಕೊಟ್ಟು ಹೋಗಿರ್ತಾರೆ. ಆ ಬರಗಾಲ ಸಿದ್ಧರ ಸ್ಥಾನ ಇದು ಹುಲಿಜಂತಿಯಲ್ಲಿ ಇರುವುದು.